Garuda Express, an international courier service.
ನಮಸ್ಕಾರ, ಶುಭೋದಯ. ಇಂದಿನ ಪಂಚಾಂಗ ಹಾಗೂ ರಾಶಿ ಭವಿಷ್ಯವನ್ನ ನೋಡೋಣ. ಇಂದು ಶ್ರಾವಣ ಶುಕ್ರವಾರ, ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಹದಿನೇಳು. ಮೊದಲಿಗೆ ಪಂಚಾಂಗವನ್ನ ನೋಡೋಣ. ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಆರು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ನಲವತ್ತಾರಕ್ಕೆ, ಚಂದ್ರ ಅಸ್ತ ರಾತ್ರಿ ಮೂರು ಗಂಟೆ ನಾಲ್ಕು ನಿಮಿಷಕ್ಕೆ, ಚಂದ್ರ ಉದಯ ಸಾಯಂಕಾಲ ನಾಲ್ಕು ಗಂಟೆ ಏಳು ನಿಮಿಷಕ್ಕೆ. ಇದು ಹೇವಿಳಂಬಿ ನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷಾ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ ತಿಥಿ ಇಂದು ದ್ವಾದಶಿ. ನಕ್ಷತ್ರ ಬಂದು ಇಂದು ಮೂಲ ನಕ್ಷತ್ರ. ವಿಶೇಷ ಏನಪ್ಪಾ ಅಂದ್ರೆ ಇಂದು ವರಮಹಾಲಕ್ಷ್ಮಿ ಪೂಜೆ ಎಲ್ಲರ ಮನೆಯಲ್ಲೂ ಆಚರಿಸಿಕೊಳ್ತಾ ಇದ್ದಾರೆ. ಹೀಗಾಗಿ ಸರ್ವರಿಗೂ ವರಮಹಾಲಕ್ಷ್ಮಿಯ ಶುಭಾಶಯಗಳನ್ನ ಕೋರುತ್ತಾ ಇಂದಿನ ರಾಶಿ ಭವಿಷ್ಯವನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವಂತವರು ತವರು ಮನೆಯಿಂದ ಆಸ್ತಿ ಸಿಗುವ ಸಾಧ್ಯತೆಗಳು ಇವೆ. ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ವೃಷಭ. ವೃಷಭ ರಾಶಿಯಲ್ಲಿ ಇರುವಂತವರು ಅನಾರೋಗ್ಯ ಪೀಡಿತ ಹೆಂಗಸರ ಆರೋಗ್ಯ ಇಂದು ಸುಧಾರಣೆ ಕಾಣಲಿದೆ. ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯಲ್ಲಿ ಇರುವಂತವರು ನಿಮ್ಮ ಸಹಾಯ ಯಾಚಿಸಿ ಹಿತಶತ್ರುಗಳು ಬರಲಿದ್ದಾರೆ. ಸ್ವಲ್ಪ ಜಾಗರೂಕರಾಗಿರಿ. ಮಿಶ್ರಮ ಫಲಿತಗಳನ್ನ ಹೊಂದುವಿರಿ. ಕರ್ಕ ರಾಶಿ. ಕರ್ಕ ರಾಶಿಯಲ್ಲಿ ಇರುವಂತವರು ಜ್ವರ ಹಾಗೂ ಶೀತ ಬಾಧಿಸಲಿದ್ದು ನಿರ್ಲಕ್ಷ್ಯ ವಹಿಸಿದ್ರೆ ಆಪತ್ತು ಸಂಭವಿಸಬಹುದು. ಹೀಗಾಗಿ ಸ್ವಲ್ಪ ಜಾಗರೂಕರಾಗಿ ವೈದ್ಯರನ್ನ ಸಂಪರ್ಕಿಸಿ. ಇನ್ನು ಸಿಂಹರಾಶಿ. ಸಿಂಹರಾಶಿಯಲ್ಲಿ ಇರುವಂತವರಿಗೆ ನಿರೀಕ್ಷೆಗಿಂತ ಅಧಿಕ ಆದಾಯದ ಲಾಭಗಳು ಕಂಡು ಬರ್ತಾ ಇವೆ. ಇನ್ನು ಕನ್ಯಾ ರಾಶಿಯನ್ನ ನೋಡೋಣ. ಕನ್ಯಾ ರಾಶಿಯಲ್ಲಿ ಇರುವಂತವರು ತುಂಬಾ ವ್ಯಾವಹಾರಿಕವಾಗಿ ಹಣ ಸಂಗ್ರಹಿಸಿಕೊಳ್ಳುತ್ತಾರೆ. ಮಕ್ಕಳ ಅಭಿವೃದ್ಧಿ ನಿರೀಕ್ಷಿತ ಮಟ್ಟದಲ್ಲಿ ಇರೋದಿಲ್ಲ. ಹೀಗಾಗಿ ಸ್ವಲ್ಪ ಜಾಗರೂಕರಾಗಿರಿ. ಇನ್ನು ಮುಂದಿನ ರಾಶಿ ತುಲಾ. ತುಲಾ ರಾಶಿಯಲ್ಲಿರುವವರು ಬಹಳ ಚಾಣಾಕ್ಷ ನಡವಳಿಕೆ ಇರುತ್ತದೆ ಇವರದು. ತುಂಬಾ ನಾಜೂಕಾಗಿ ಖರ್ಚು ಮಾಡಿ ಧನವನ್ನ ಮಿಗಿಲಿಸಿಕೊಳ್ಳುತ್ತಾರೆ. ಇಂದು ಅವರಿಗೆ ಶುಭ ದಿನವಾಗಿದೆ. ಇನ್ನು ಮುಂದಿನ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯಲ್ಲಿ ಇರುವಂತವರಿಗೆ ಹಿರಿಯರ ಆಸ್ತಿ ಇಂದು ನಿಮಗೆ ಒದಗಿ ಬರುವ ಸಾಧ್ಯತೆಗಳು ಇವೆ. ಇನ್ನು ಧನುಷ್ ರಾಶಿಯನ್ನು ನೋಡೋಣ. ಧನುಷ್ ರಾಶಿಯಲ್ಲಿರುವವರಿಗೆ ಬಂಧುಗಳ ಭೇಟಿಗೆ ಪ್ರವಾಸ ಹಾಗೂ ದೂರದ ಪ್ರಯಾಣಗಳ ಸಾಧ್ಯತೆ ಇಂದು ಕೂಡಿ ಬರಲಿದೆ. ಮಕರ ರಾಶಿ. ಮಕರ ರಾಶಿಯಲ್ಲಿರುವಂತವರು ನಿಮ್ಮ ಮೃದುತನವನ್ನ ಬೇರೆಯವರಿಗೆ ಲಾಭವಾಗಿ ಸಂಕಷ್ಟಕ್ಕೆ ಈಡಾಗುತ್ತೀರಿ. ಹೀಗಾಗಿ ನಿಮ್ಮ ಒಳ್ಳೆಯತನವನ್ನ ಇತರರು ದುರುಪಯೋಗ ಪಡಿಸಿಕೊಳ್ಳದಂತೆ ಜಾಗರೂಕರಾಗಿರಿ. ಇನ್ನು ಕುಂಭರಾಶಿಯನ್ನು ನೋಡೋಣ. ಕುಂಭರಾಶಿಯಲ್ಲಿ ಇರುವಂತವರು ಹೊಸ ಯೋಜನೆಗಳಿಂದ ಕಟ್ಟಡ ನಿರ್ಮಾಣಗಾರರಿಗೆ ಇಂದು ಅಧಿಕ ಲಾಭ ಸಂಭವಿಸಲಿದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯಲ್ಲಿ ಇರುವಂತವರು ಮಾನಸಿಕ ಒತ್ತಡಕ್ಕೆ ಒಳಗಾಗುತ್ತೀರಿ. ಕುಲದೇವರ ಪ್ರಾರ್ಥನೆಯನ್ನ ಮಾಡಿಕೊಳ್ಳಿ, ಎಲ್ಲ ಒಳ್ಳೆಯದೇ ಆಗುತ್ತೆ. ಹೀಗಿವೆ ಆಯಾ ರಾಶಿ ಭವಿಷ್ಯಗಳು. ಸರ್ವರಿಗೂ ಶುಭವಾಗಲಿ. ಶುಭ ದಿನ. ಸರ್ವೇ ಜನ ಸುಖಿನೋ ಭವಂತು. ಸರ್ವರಿಗೂ ವರಮಹಾಲಕ್ಷ್ಮಿಯ ಹಬ್ಬದ ಶುಭಾಶಯಗಳು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.